ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, welcome to A J Tech Kannada YouTube channel. ಸ್ನೇಹಿತರೆ, ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಬರುವ ಮೊದಲು ಒಂದು ಹೊಸ ಅಪ್ಡೇಟ್ ಬಂದಿದೆ. ಇಲ್ಲಿ ಪಿ ಎಂ ಕಿಸಾನ್ ಅಧಿಕೃತ ಟ್ವಿಟ್ಟರ್ ಖಾತೆಯಲ್ಲಿ ನಿಮಗೆ ಇಲ್ಲಿ ಒಂದು ಪೋಸ್ಟ್ನ ಮಾಡಿದ್ದಾರೆ. ಯಾರೆಲ್ಲ ಇನ್ನೂ ಕೂಡ ಇ ಕೆ ವೈ ಸಿನ ಮಾಡ್ಕೊಂಡಿಲ್ಲ ಅಂತ ರೈತರುಗಳು ಕೂಡಲೇ ಇ ಕೆ ವೈ ಸಿನ ಮಾಡ್ಕೊಳ್ಳಿ, ನಿಮ್ಗೆ ಇಪ್ಪತ್ತನೇ ಕಂತಿನ ಹಣ ಬರುತ್ತೆ ಅಂತೇಳಿ ಒಂದು ಪೋಸ್ಟ್ನ ಮಾಡಿದ್ದಾರೆ. ಯಾವೆಲ್ಲ ರೈತರುಗಳು ಇ ಕೆ ವೈ ಸಿನ ಮಾಡ್ಕೊಂಡಿಲ್ಲ, ಹಾಗೆ ಹೊಸದಾಗಿ ನೋಂದಣಿ ಆಗಿರ್ತಕ್ಕಂಥ ರೈತರುಗಳು ಪ್ರತಿಯೊಬ್ಬರು ಕೂಡ ಇ ಕೆ ವೈ ಸಿನ ಮಾಡ್ಕೊಳ್ಳಬೇಕಾಗಿರುತ್ತೆ, ಕಡ್ಡಾಯ ಆಗಿರ್ತದೆ. ಅದೇ ರೀತಿ ನಿಮ್ದು ಏನಾದರೂ ಇ ಕೆ ವೈ ಸಿ ಆಗಿದೆ ಇಲ್ವಾ ಅಂತ ನೀವು ಒಂದ್ಸರಿ ಈ ರೀತಿ ಚೆಕ್ ಮಾಡ್ಕೊಳ್ಳಿ. ನೀವು ಯಾವ್ದಾದ್ರು ಸರ್ಚ್ ಬಾರ್ಗೆ ಬಂದು ಅಲ್ಲಿ ಫ್ರೂಟ್ಸ್ ಪಿ ಎಂ ಕಿಸಾನ್ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ, ನಿಮ್ಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಅಲ್ಲಿ ಗೆಟ್ ಡೀಟೇಲ್ಸ್ ಬೈ ಆಧಾರ್ ಅನ್ನೋ ಒಂದು ಆಪ್ಷನ್ ಇದೆ, ಆ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನೆಕ್ಸ್ಟ್ ಪೇಜಲ್ಲಿ ನಿಮ್ಮ ಆಧಾರ್ ನಂಬರ್ ಕೇಳುತ್ತೆ. ಇಲ್ಲಿ ನಿಮ್ಮ ಆಧಾರ್ ನಂಬರ್ನ ಹಾಕಿ ಅಲ್ಲಿ ಪಕ್ಕದಲ್ಲಿ ಸರ್ಚ್ ಅಂತ ಇದೆ ನೋಡಿ, ನೀವು ಆ ಆಪ್ಷನ್ನ ಕ್ಲಿಕ್ ಮಾಡ್ತು ಅಂದರೆ ನಿಮಗೆ ನೆಕ್ಸ್ಟ್ ಪೇಜಲ್ಲಿ ಇಲ್ಲೊಂದು P M K I D ಅಂತ ಶೋ ಆಗ್ತದೆ, ಅದನ್ನು ಕಾಪಿ ಮಾಡ್ಕೋಬೇಕಾಗತ್ತೆ. ನಂತರ ಪುನಃ ನೀವು ಹೋಮ್ ಪೇಜ್ಗೆ ಬರಬೇಕಾಗತ್ತೆ. ಅಲ್ಲಿ ಹೋಮ್ ಪೇಜ್ಗೆ ಬಂದಾಗ ಅಲ್ಲಿ ಸ್ಥಿತಿ ಪರಿಶೀಲಿಸಿ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ. ಆ ಆಪ್ಷನ್ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜಲ್ಲಿ ನಿಮ್ಮ P M K I D number ಇದ್ರೆ ಹಾಕಿ ಅಂತ ಕೇಳುತ್ತೆ. ಅಲ್ಲಿ ನೀವು ಕಾಪಿ ಮಾಡ್ಕೊಂಡಿರ್ತಕ್ಕಂಥ P M K I D ನಂಬರ್ನ ಹಾಕಿ ಇಲ್ಲಿ ಪಕ್ಕದಲ್ಲಿ ಹುಡುಕಿ ಅಥವಾ ಸರ್ಚ್ ಅಂತ ನೀವು ಮಾಡಬೇಕಾಗತ್ತೆ. ನಂತರ ನೆಕ್ಸ್ಟ್ ಪೇಜಲ್ಲಿ ಇಲ್ಲಿ ನಿಮ್ಮದು ಪಿ ಎಂ ಕೆ I ಡಿದು full registration details ಎಲ್ಲ ಶೋ ಆಗ್ತದೆ. ಸ್ನೇಹಿತರೆ, ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ರೈತನಿಗೆ ಅರ್ಜಿಯನ್ನು ಘೋಷಿಸಿದ ದಿನಾಂಕ ಬಂದು ಆರು ಹದಿಮೂರು ಅಂದರೆ ಆರನೇ ತಿಂಗಳು ಹದಿಮೂರನೇ ತಾರೀಕು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಘೋಷಣೆ ಆಗಿದ್ರು ಕೂಡ ಇಲ್ಲಿ G O I registration number ಅಂತ ಒಂದು ಬಂದಿರುತ್ತೆ, ಆ ರೈತನಿಗೆ ಬಂದಿಲ್ಲ. ಕಳೆದ ನಾಲ್ಕು ವರ್ಷದಿಂದ ಪಿ ಎಂ ಕಿಸಾನ್ ಯಾವುದೇ ತರಹದ ಕಂತು ಈ ರೈತನಿಗೆ ಬಂದಿಲ್ಲ. ಯಾವ ಕಾರಣಕ್ಕಾಗಿ ಬಂದಿಲ್ಲ ಅಂತ ನೋಡೋದಾದ್ರೆ, ಈ ರೈತನಿಗೆ ಇ ಕೆ ವೈ ಸಿ ಆಗದ ಕಾರಣ ಗೌರ್ಮೆಂಟ್ ಆಫ್ ಇಂಡಿಯಾದ ರಿಜಿಸ್ಟ್ರೇಷನ್ ನಂಬರ್ ಬಂದಿಲ್ಲ. ಆ ಕಾರಣದಿಂದಾಗಿ ಈ ರೈತನಿಗೆ ಪಿ ಎಂ ಕಿಸಾನ್ನ ಯಾವುದೇ ತರಹದ ಬೆನಿಫಿಟ್ ಬಂದಿಲ್ಲ. ನಾನು ಮುಂದಿನ ಭಾಗದಲ್ಲಿ ಪಿ ಎಂ ಕಿಸಾನ್ ವೆಬ್ಸೈಟ್ನಲ್ಲಿ ನೀವು ಎರಡು ರೀತಿ ನೀವು ಇ ಕೆ ವೈ ಸಿನ ಮಾಡ್ಕೋಬಹುದು. ಮೊದಲನೇ ಮೆಥಡ್ ಬಂದು ಒ ಟಿ ಪಿ ಮುಖಾಂತರ ನೀವು ಮಾಡ್ಕೋಬಹುದು. ಇಲ್ಲಿ ಪಿ ಎಂ ಕಿಸಾನ್ ವೆಬ್ಸೈಟ್ ಬಂದು ಅಲ್ಲಿ ಇ ಕೆ ವೈ ಸಿ ಅಂತ ಆಪ್ಷನ್ ಕಾಣ್ತಾ ಇದೆ ನೋಡಿ, ಆ ಆಪ್ಷನ್ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜಲ್ಲಿ O T P based E K Y C ಅಂತ ಆಪ್ಷನ್ ಓಪನ್ ಆಗ್ತದೆ. ಅಲ್ಲಿ ಮೊದಲಿಗೆ ಯಾವ ರೈತಂದು ನೋಂದಣಿ ಆಗಿರ್ತದೋ ಆ ರೈತನ ಆಧಾರ್ ನಂಬರ್ನ ನೀವು ಅಲ್ಲಿ ಹಾಕಿ ಇಲ್ಲಿ ಸರ್ಚ್ ಅಂತ ಮಾಡಬೇಕಾಗತ್ತೆ. ಒಂದು ವೇಳೆ ನಿಮ್ಮದು ಕೆ ವೈ ಸಿ ಆಗಿಲ್ಲ ಅಂದ್ರೆ ಮಾತ್ರ ನೆಕ್ಸ್ಟ್ ಸ್ಟೆಪ್ಗೆ ಅಲ್ಲಿ ಕರ್ಕೊಂಡು ಹೋಗುತ್ತೆ. ಈಗ ನಾನು ಸರ್ಚ್ ಅಂತ ಮಾಡ್ತಾ ಇದ್ದೀನಿ ನೋಡಿ, ಈ ರೈತಂದು ಇ ಕೆ ವೈ ಸಿ ಆಗಿಲ್ಲ, ಅದರಿಂದ ನೆಕ್ಸ್ಟ್ ಸ್ಟೆಪ್ ಕರ್ಕೊಂಡು ಹೋಗ್ತಾ ಇದೆ. ಅಲ್ಲಿ ಪಿ ಎಂ ಕಿಸಾನ್ ರಿಜಿಸ್ಟ್ರೇಷನ್ ಆದಾಗ ಕೊಟ್ಟಿರ್ತಾರಲ್ಲ ಫೋನ್ ನಂಬರು, ಅಲ್ಲಿ ಶೋ ಆಗ್ತದೆ. ತುಂಬ ಜನರಿಗೆ ಆ ಫೋನ್ ನಂಬರ್ ಗೊತ್ತಿರಲ್ಲ, ಒಂದು ವೇಳೆ ಆ ಕಳ್ಕೊಂಡಿರ್ತೀರ ಅಂಥವ್ರು ನೀವು ಮುಂದೆ ಹೇಳ್ಕೊಡ್ತೀನಿ ಅದು ಯಾವ ರೀತಿ ಮಾಡಬೇಕು ಅಂತ. ಒಂದು ವೇಳೆ ಅದೇ ನಂಬರ್ ನಿಮ್ಮ ಬಳಿ ಇತ್ತು ಅಂದರೆ ನೀವು ಆ ನಂಬರ್ಗೆ ಒಂದು ಸೆಂಡ್ ಒ ಟಿ ಪಿ ಅಂತ ಮಾಡ್ತು ಅಂದರೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಆ ಬಾಕ್ಸಲ್ಲಿ ಹಾಕಿ ಸಬ್ಮಿಟ್ ಒ ಟಿ ಪಿ ಅಂತ ಕ್ಲಿಕ್ ಮಾಡ್ತು ಅಂದರೆ ನಿಮ್ಮದು E K Y C success ಆಗುತ್ತೆ. ಸ್ನೇಹಿತರೆ, ಒಂದು ವೇಳೆ ನೀವು ರಿಜಿಸ್ಟರ್ ಮಾಡಿದಾಗ ಕೊಟ್ಟಿರ್ತಕ್ಕಂಥ ಫೋನ್ ನಂಬರ್ ನಿಮ್ಮ ಬಳಿ ಇರಲ್ಲ, ಹಾಗೆಯೇ ನಂಬರು ಕೂಡ ತಪ್ಪಾಗ್ಬಿಟ್ಟಿರುತ್ತೆ, ಅಂಥವ್ರು ಕೂಡ ಇನ್ನೊಂದು ಮೆಥಡಲ್ಲಿ ಕೂಡ ಇ ಕೆ ವೈ ಸಿನ ಮಾಡ್ಬೋದು. ಹಾಗೆಯೇ ತುಂಬ ಜನ ರೈತರಿಗೆ ಇ ಕೆ ವೈ ಸಿ ನಿಮ್ಮದು ಸೇಮ್ ನಂಬರ್ ಇದ್ದರೂ ಕೂಡ ಕೆ ವೈ ಸಿ ಮಾಡ್ಲಿಕ್ಕೆ ಹೋದಾಗ ತುಂಬ ಹಳೇದಾಗಿತ್ತು ಅಂದರೆ this record not allowed O T P based E K Y C biometric ಮುಖಾಂತರ ಮಾಡಿ ನಿಮ್ಮದು ಒ ಟಿ ಪಿ ಬೇಸ್ಡಲ್ಲಿ ತಗೊಳ್ಳಲ್ಲ ಇ ಕೆ ವೈ ಸಿ ಅಂತ ತೋರಿಸುತ್ತೆ. ಈ ರೀತಿಯಿಂದ ಯಾವ ರೀತಿ ಮಾಡಬೇಕು ಅಂತ ಅದನ್ನು ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಮತ್ತೆ ಪಿ ಎಂ ಕಿಸಾನ್ ವೆಬ್ಸೈಟ್ಗೆ ಬರಬೇಕಾಗ್ತದೆ. ಬಂದಲ್ಲಿ ಎಕ್ಸ್ಟರ್ನಲ್ ಲಾಗಿನ್ ಅಂತ ನಿಮಗೆ ಮೇಲ್ಗಡೆ ಒಂದು ಆಪ್ಷನ್ ಕಾಣ್ತಾ ಇದೆ. ನೀವು ಆಪ್ಷನ್ ಕ್ಲಿಕ್ ಮಾಡ್ಕೊಳ್ಳಿ. ಅಲ್ಲಿ ನಿಮಗೆ ಸಿ ಎಸ್ ಸಿ ಲಾಗಿನ್ ಅಂತ ಒಂದು ಆಪ್ಷನ್ ಕಾಣುತ್ತೆ. ಅಲ್ಲಿ ಸಿ ಎಸ್ ಸಿ ಲಾಗಿನ್ ಅಂತ ಮಾಡ್ಕೋಬೇಕಾಗುತ್ತೆ. ಈ ಲಾಗಿನ್ ರೈತರ ಬಳಿ ಇರಲ್ಲ, ನಿಮ್ಮ ಹತ್ತಿರದ ಸಿ ಎಸ್ ಸಿ ಸೆಂಟರ್ಗಳಿಗೆ ಹೋಗಿ ಅವರಿಗೆ ಇ ಕೆ ವೈ ಸಿ, ಅದರಲ್ಲೂ ಕೂಡ ಬಯೋಮೆಟ್ರಿಕ್ ಇ ಕೆ ವೈ ಸಿನ ಮಾಡ್ಕೊಡಿ ಅಂತ ನೀವು ಕೇಳ್ಕೊಂಡ್ರೆ ಅವರು ಸಿ ಎಸ್ ಸಿ ಲಾಗಿನ್ ಮುಖಾಂತರ ಈ ರೀತಿ ಮಾಡ್ಕೊಡ್ತಾರೆ. ನಾನು ಅದನ್ನು ಕೂಡ ನಿಮಗೆ ಲೈವ್ ಆಗಿ ತೋರಿಸ್ತೀನಿ. ನೆಕ್ಸ್ಟ್ ಪೇಜಲ್ಲಿ ಅವರು I D password ಕೇಳುತ್ತೆ, ಅದನ್ನು ಹಾಕಿ ಸೈನ್ ಇನ್ ಅಂತ ಮಾಡ್ತು ಅಂದರೆ ನಿಮಗೆ ಬಯೋಮೆಟ್ರಿಕ್ ಕೆ ವೈ ಸಿ ಮಾಡೋ ಆಪ್ಷನ್ಗೆ ಕರ್ಕೊಂಡು ಹೋಗುತ್ತೆ. ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರ್ಬೋದು, ನಿಮ್ದು ಏನಾದ್ರು ಪಿ ಎಂ ಕಿಸಾನ್ ಅರ್ಜಿ ಏನಾದರೂ ತಪ್ಪಾಗಿತ್ತಂದರೆ ಎಡಿಟ್ ಆಪ್ಷನ್ಗಳು ಕೂಡ ಇಲ್ಲಿ ಶೋ ಆಗ್ತಾ ಇದೆ. ಹಾಗೆ ನೀವು ಹೊಸದಾಗಿ ಕೂಡ ಇಲ್ಲಿ ಸಿ ಎಸ್ ಸಿ ಲಾಗಿನ್ ಮುಖಾಂತರ ನೋಂದಣಿ ಮಾಡ್ಬೋದು. ನಾನಿವಾಗ ಇ ಕೆ ವೈ ಸಿ ಮಾಡಬೇಕಾಗಿರೋದ್ರಿಂದ ಬಯೋಮೆಟ್ರಿಕ್ ಆಧಾರ್ ಅಥೆಂಟಿಕೇಶನ್ ಅನ್ನೋ ಆಪ್ಷನ್ ಕ್ಲಿಕ್ ಮಾಡ್ಕೊಂಡ್ರೆ ನಿಮ್ಗೆ ಈ ರೀತಿ ನೆಕ್ಸ್ಟ್ ಕಾಲಮ್ಗಳು ಓಪನ್ ಆಗ್ತದೆ. ಇಲ್ಲಿ ಯಾವ ರೈತಿಂದ ಇ ಕೆ ವೈ ಸಿ ಮಾಡಬೇಕು ಆ ರೈತನ ಆಧಾರ್ ನಂಬರ್ನ ಹಾಕಿ ಅಲ್ಲಿ ಕಾಣ್ತಾ ಇರೋ ಕ್ಯಾಪ್ಸನ್ ಹಾಕಿ ನೀವು ಇಲ್ಲಿ ಸರ್ಚ್ ಅಂತ ಮಾಡಬೇಕಾಗತ್ತೆ. ನಿಮ್ದು ಏನಾದ್ರು ಇ ಕೆ ವೈ ಸಿ ಆಗಿಲ್ಲ ಅಂದ್ರೆ ಮಾತ್ರ ನಿಮಗೆ ಪೇಮೆಂಟ್ ಪೇಜ್ಗೆ ಕರ್ಕೊಂಡು ಹೋಗುತ್ತೆ. ಇಲ್ಲಿ ಸಿ ಎಸ್ ಸಿ ವ್ಯಾಲೆಟ್ ಕರ್ಕೊಂಡು ಹೋಗುತ್ತೆ. ಮೊದಲೇ ಕೂಡ ಸಿ ಎಸ್ ಸಿ ವ್ಯಾಲೆಟಲ್ಲಿ ಅಮೌಂಟ್ ಇರಬೇಕಾಗುತ್ತೆ. ಆಗ ಅಲ್ಲಿ ಪಿನ್ ಮತ್ತು ಪಾಸ್ವರ್ಡ್ನ ಹಾಕಿ ನೀವು ಇಲ್ಲಿ ಸಮ್ ಅಮೌಂಟ್ ಅಂದರೆ ಸ್ವಲ್ಪ ಅಮೌಂಟ್ನ ನೀವು ಇಲ್ಲಿ ಪೇ ಮಾಡಬೇಕಾಗುತ್ತೆ. ಪೇ ಮಾಡಿದ ನಂತರ ಆಟೋಮೆಟಿಕ್ಕಾಗಿ ಪೇಮೆಂಟ್ ಸಕ್ಸಸ್ ಆದ ನಂತರ ರೀಡೈರೆಕ್ಟ್ ಆಗುತ್ತೆ. ತದನಂತರ ಮತ್ತೆ ನೀವು ಈ ಪೇಜ್ಗೆ ಬನ್ನಿ. ಇವಾಗ ಏನಿಲ್ಲ, ಸಿಂಪಲಾಗಿ ನೀವು ಇಲ್ಲಿ ಪಿ ಎಂ ಕಿಸಾನ್ಗೆ ಹೊಸದಾಗಿ ಈಗ ನೋಂದಣಿ ಮಾಡಬೇಕು ಅಂತ ಇರ್ತಕ್ಕಂಥ ಫೋನ್ ನಂಬರ್ನ ನೀವು ಇಲ್ಲಿ ಹಾಕಬೇಕಾಗತ್ತೆ. ತದನಂತರ ಇಲ್ಲಿ ಕೆಳಗಡೆ get mobile O T P ಅನ್ನೋ ಆಪ್ಷನ್ ಕಾಣ್ತಾ ಇದೆ ನೋಡಿ. ನೀವು ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ four digit O T P ಬರುತ್ತೆ. ಆ ಒ ಟಿ ಪಿನ ಆ ಬಾಕ್ಸಲ್ಲಿ ಹಾಕಿ ಇಲ್ಲಿ ಸಬ್ಮಿಟ್ ಒ ಟಿ ಪಿ ಅಂತ ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಬಯೋಮೆಟ್ರಿಕ್ ಡಿವೈಸ್ ಮುಖಾಂತರ ಮಾಡ್ತೀರಾ, ಯಾವ ಡಿವೈಸ್ ಇದೆ ನಿಮ್ಮ ಹತ್ರ ಅಂತ ಕೇಳುತ್ತೆ. ನನ್ನ ಬಳಿ ಮಂತ್ರ ಬಯೋಮೆಟ್ರಿಕ್ ಡಿವೈಸ್ ಇರೋದ್ರಿಂದ ನಾನು ಮಂತ್ರನ ಚೂಸ್ ಮಾಡ್ಕೋತಾ ಇದ್ದೀನಿ. ಚೂಸ್ ಮಾಡಿಕೊಂಡು ಕ್ಲಿಕ್ ಮಾಡಿದ ನಂತರ ಆಡಿ ಸರ್ವಿಸ್ ಡಿವೈಸ್ ಸಕ್ಸಸ್ಫುಲ್ ಅಂತ ಬರುತ್ತೆ. ಈಗ ಫಿಂಗರ್ ಪ್ರಿಂಟ್ನ ರೈತಿಂದ ಆ ನಿಮ್ಮ ಬಯೋಮೆಟ್ರಿಕ್ ಮೇಲೆ ಕೊಡಬೇಕಾಗತ್ತೆ. ಕೊಟ್ಟು ಈ ರೀತಿ ಸಬ್ಮಿಟ್ ಮಾಡಿದ್ರೆ ಸಕ್ಸಸ್ ಅಂತ ಬರುತ್ತೆ. ತದನಂತರ ಇಲ್ಲಿ ಕೆಳಗಡೆ ಬಂದು ಮತ್ತೆ ಇನ್ನೊಂದು ಆಪ್ಷನ್ ಸಬ್ಮಿಟ್ ಅಂತ ಕಾಣ್ತಾ ಇದೆ ನೋಡಿ. ಆ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನಿಮ್ಮದು E K Y C done successfully ಅಂತ ಈ ರೀತಿ ಬಂತು ಅಂದರೆ ನಿಮಗೆ ಪಿ ಎಂ ಕಿಸಾನಲ್ಲಿ ಬಯೋಮೆಟ್ರಿಕ್ ಮುಖಾಂತರ E K Y C complete ಆಗಿದೆ ಅಂತ ಅರ್ಥ. ಈ ರೀತಿ ಈಸಿಯಾಗಿ ನೀವು ನಿಮ್ಮ ಹತ್ತಿರದ ಸಿ ಎಸ್ ಸಿ ಕೇಂದ್ರಗಳು ಮತ್ತು ಇತ್ತೀಚೆಗೆ ಗ್ರಾಮ ಒನ್ ಕೇಂದ್ರಗಳಲ್ಲೂ ಕೂಡ ಈ ಇ ಕೆ ವೈ ಸಿನ ಎನೇಬಲ್ ಮಾಡಿದ್ದಾರೆ, ಅಲ್ಲೂ ಕೂಡ ನೀವು ಮಾಡಿಸ್ಕೋಬೋದು. ಅಕಸ್ಮಾತ್ ನಿಮ್ದು ಏನಾದರೂ ಒ ಟಿ ಪಿ ಮುಖಾಂತರ ಆಗುತ್ತೆ ಅಂದರೆ ಒ ಟಿ ಪಿ ಮುಖಾಂತರ ನೀವೇ ಕೂಡ ಮನೇಲಿ ಕೂತ್ಕೊಂಡು ಕೂಡ ಇ ಕೆ ವೈ ಸಿನ ಮಾಡ್ಕೋಬೋದು. ಸ್ನೇಹಿತರೆ, ಈ ವಿಡಿಯೋದ ಮಾಹಿತಿ ಇದಾಗಿತ್ತು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರಹದ ಜೆನ್ಯೂನ್ ಮಾಹಿತಿಗಳು ನಮ್ಮ ಚಾನಲ್ನಲ್ಲಿ ನಿಮಗೆ ನೋಡ್ಲಿಕ್ಕೆ ಸಿಗ್ತವೆ. ಇಷ್ಟು ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.